ಈಗೇನು BPL card ವಿಚಾರದಲ್ಲಿ BPL ಕಾರ್ಡ್ಗಳನ್ನು ರದ್ದು ಮಾಡಿಬಿಟ್ಟಿದ್ದಾರೆ. ರಾಜ್ಯದಲ್ಲಿ ಸುಮಾರು ಒಂದು 12 ಲಕ್ಷ BPL ಕಾರ್ಡನ್ನು ರದ್ದು ಮಾಡಿ ಅವರ ಹೊಟ್ಟೆ ಮೇಲೆ ಹೊಡೆದ್ಬಿಟ್ಟು ಅವರಿಗೆಲ್ಲ ವಂಚನೆ ಮಾಡುವಂಥ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಮಾಡ್ತಾ ಇದೆ ಅನ್ನುವಂಥದ್ದೇನು ಆಪಾದನೆ ಮಾಡ್ತಾ ಇದ್ದಾರೆ. 3,58,87,666 ಪೈಕಿ 1,03,70,669 ಜನರಿಗೆ BPL ಕಾರ್ಡ್ನ ನೀಡಬೇಕಿರುವಂಥದ್ದು ನಿಯಮ. ಆದರೆ ರಾಜ್ಯದಲ್ಲಿ ನೀಡಿರುವಂಥ ಸಂಖ್ಯೆ 3,93,29,981. ಅಂದರೆ 3 93 29 971 971 ಫಲಾನುಭವಿಗಳನ್ನು ಗುರುತಿಸಿದ್ರು. 12,80,540, 12,80,540 ಇಷ್ಟು ಎಕ್ಸಸ್ BPL ಕಾರ್ಡನ್ನು ಇಶ್ಯೂ ಮಾಡಿದ್ದೀರಿ ಅಂತ ನಮಗೆ ನೋಟಿಸ್ ಕೊಟ್ಟರು. ನೀವು ಇದನ್ನು ಈ ಫಲಾನುಭವಿಗಳು ಎಕ್ಸಸ್ನ ಗುರುತಿಸಿರುವಂಥ ಫಲಾನುಭವಿಗಳನ್ನು ತೆಗೆದೇ ಇದ್ದರೆ ನಿಮಗೆ ಕೊಡುವಂಥ ನೀಡುವಂಥ ಸವಲತ್ತುಗಳನ್ನು ನಾವು ನಿಲ್ಲಿಸ್ತೀವಿ ಅಂತ ನೋಟಿಸ್ ಕೊಟ್ಟರು. BJP double ಸ್ಟ್ಯಾಂಡರ್ಡ್ನ ನಾನು ನಿನ್ನೆ ಎಕ್ಸ್ಪೋಸ್ ಮಾಡ್ತಾ ಇದ್ದೀನಿ. 5.8 ಕೋಟಿ ನಕಲಿ ಪಡಿತರ ಚೀಟಿಗಳನ್ನು ರದ್ದು ಮಾಡಿದ್ದಾರೆ ಕೇಂದ್ರದವರು. ನಾವು ಚೇಂಜ್ ಮಾಡಿದ್ದೀವಿ ಅಷ್ಟೇ, 12,80,000 ಅಲ್ಲ, ನಾವು ಚೇಂಜ್ ಮಾಡಿರೋದು ಬರೀ 80,000. BPL APL change ಮಾಡಿದ್ದೀವಿ. ಕೊಡುವಂಥ ಅನ್ನವನ್ನು ಸಿದ್ದರಾಮಯ್ಯನವ್ರ ಸರ್ಕಾರ ಕಿತ್ಕೊತಾ ಇದೆ ಅನ್ನುವಂಥ ಸುಳ್ಳು ಅಪಪ್ರಚಾರ ಮಾಡ್ತಾ ಇದ್ದಾರೆ. ನಾಚಿಕೆ ಆಗಲ್ವ ನಿಮಗೆ? ಏನು BJPಯವರು ಸುಳ್ಳನ್ನೇ 100 ಬಾರಿ ಹೇಳಿ ಅದನ್ನು ಸತ್ಯ ಮಾಡುವಂಥದ್ದು ಕೊಟ್ಟಿದ್ದಾರೆ. ಆ ವಿಚಾರದಲ್ಲಿ ಒಂದಷ್ಟು ಸತ್ಯಾಸತ್ಯತೆಗಳನ್ನು ಜನರ ಮುಂದೆ ತಮ್ಮ ಮೂಲಕ ಇಡುವಂಥದ್ದಕ್ಕೆ ನಾವು ಈಗ ನಮ್ಮ ಅಧ್ಯಕ್ಷರು ಹೇಳಿದಾಗೆ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಮತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಈ ಪತ್ರಿಕಾಗೋಷ್ಠಿಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈಗ ಕಳೆದ ಒಂದು 3 ದಿನಗಳಿಂದ ನಿರಂತರವಾಗಿ BJPಯವರು JDSನವರು ಕಾಣ್ತಾ ಇಲ್ಲ. BJPಯವರು ಈ BPL ಕಾರ್ಡ್ನ ಇಟ್ಕೊಂಡು ಆ ವಿರೋಧ ಪಕ್ಷ ನಾಯಕರು ಆರ್ ಅಶೋಕ್, ಆ ವಿರೋಧ ಪಕ್ಷ ನಾಯಕತ್ವದ ಒಂದು ಲೀಡರ್ಶಿಪ್ಗೆ ಧಕ್ಕೆ ತರುವಂಥ ಒಬ್ಬ ವ್ಯಕ್ತಿನ BJPಯವರು ತಗೊಂಬಂದು ಕೂರಿಸಿರುವಂಥದ್ದು ದುರಂತದ ಸಂಗತಿ. ಯಾವ ವಿಚಾರವನ್ನು ಮಾತಾಡಬೇಕು, ಯಾವ ವಿಚಾರನ ಮಾತಾಡಬಾರ್ದು, ಎಷ್ಟು ಸತ್ಯವನ್ನು ಹೇಳಬೇಕು, ಎಷ್ಟು ಸುಳ್ಳನ್ನು ಹೇಳಬೇಕು ಅನ್ನುವಂಥದ್ದೇ ಪರಿಜ್ಞಾನ ಇಲ್ಲದೆ ಇರುವಂಥ ಒಬ್ಬ ವಿರೋಧ ಪಕ್ಷ ನಾಯಕರು ದಿನ ಬೆಳಗ್ಗೆ ಎದ್ದೇ ಮಾಧ್ಯಮದ ಮುಂದೆ ಬಂದು ಸುಮ್ಮನೆ ಸುಳ್ಳು ಸುಳ್ಳು ಸುಳ್ಳನ್ನು ಹೇಳಿ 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 ಜನರನ್ನ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದೇ ದುರಂತದ ಸಂಗತಿ. ಈಗೇನು BPL card ವಿಚಾರದಲ್ಲಿ BPL ಕಾರ್ಡ್ಗಳನ್ನು ರದ್ದು ಮಾಡಿಬಿಟ್ಟಿದ್ದಾರೆ. ರಾಜ್ಯದಲ್ಲಿ ಸುಮಾರು ಒಂದು 12 ಲಕ್ಷ BPL ಕಾರ್ಡನ್ನು ರದ್ದು ಮಾಡಿ ಅವರ ಹೊಟ್ಟೆ ಮೇಲೆ ಹೊಡೆದ್ಬಿಟ್ಟು ಅವರಿಗೆಲ್ಲ ವಂಚನೆ ಮಾಡುವಂಥ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಮಾಡ್ತಾ ಇದೆ ಅನ್ನುವಂಥದ್ದೇನು ಆಪಾದನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಒಂದಷ್ಟು ಸ್ಪಷ್ಟೀಕರಣ ಕೊಡುವಂಥದ್ದಕ್ಕೆ ಬಂದಿದ್ದೀನಿ. ದಯಮಾಡಿ ನಿಮ್ಮಲ್ಲಿ ನಾನು ಕೈ ಮುಗಿದು ಕೇಳ್ಕೊತೀನಿ, ಮಾಧ್ಯಮದವರಿಗೆ ನಿಜ ಸಂಗತಿಯನ್ನು ತಾವು ತಿಳಿಸ್ತಾ ಇದ್ದೀರಿ. ಇವತ್ತು ಈ ವಿಚಾರವನ್ನು ಭಾಳ ಪ್ರಾಮಾಣಿಕವಾಗಿ ತಿಳಿಸುವಂಥದ್ದಕ್ಕೆ ಬದ್ಧರಾಗಿದ್ದೀರಿ ಅಂತ ಅಂದ್ಕೊಂಡು ಆ ನಂಬಿಕೆಯಲ್ಲಿ ನಾನು ನಿಮಗೆ ಮನವಿಯನ್ನು ಮಾಡ್ಕೋತಾ ಇದ್ದೀನಿ. ಒಂದು, ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ, National Food Security Act, NFSA ಅಂತ ಕರಿತೀವಿ. ಅದರ ಪ್ರಕಾರ, ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಪ್ರಕಾರ ಗ್ರಾಮೀಣ ಪ್ರದೇಶದಲ್ಲಿ BPL, below poverty line ಕಾರ್ಡ್ದಾರರನ್ನು ಗುರುತಿಸುವಂಥದ್ದು ಲಿಮಿಟೇಷನ್ನು, ಮಾನದಂಡ, ಮ್ಯಾಕ್ಸಿಮಮ್ ಲಿಮಿಟು 76%. ಒಂದು ಹಳ್ಳಿನಲ್ಲಿ 100 ಜನ ಇದ್ದರೆ 76 ಜನಕ್ಕೆ ಮಾತ್ರ ಬಿಲೋ ಪವರ್ಟಿ ಲೈನ್ ಅಂತ ಗುರುತಿಸುವಂಥದ್ದಕ್ಕೆ it the maximum limit as per National Food Security Act. ನಗರ ಪ್ರದೇಶಗಳಿಗೆ 49%, 49% of the total population of that place should not exceed 49%. ಅದರ ಪ್ರಕಾರ ರಾಜ್ಯದಲ್ಲಿ ಈ ಎಲಿಜಿಬಿಲಿಟಿ ಪ್ರಕಾರ, ಕರ್ನಾಟಕ ರಾಜ್ಯದ ಎಲಿಜಿಬಿಲಿಟಿ ಹೇಳ್ತಾ ಇಲ್ಲ, ಇವ್ರದೇ ಬಿಜೆಪಿ ರಾಜ್ಯ ದೇಶದಲ್ಲಿ ರಾಷ್ಟ್ರೀಯ ಭದ್ರತಾ ಕಾಯ್ದೆ ಅಡಿನಲ್ಲಿ ಬರುವಂಥ ನಾವು ಮಾನದಂಡವನ್ನು ಫಿಕ್ಸ್ ಮಾಡಿರುವಂಥದ್ದನ್ನು ಪ್ರತಿ ರಾಜ್ಯಗಳು ಪಾಲಿಸಬೇಕು. ಅದನ್ನು ನಾವು ಪಾಲನೆ ಮಾಡಿದ್ದೀವಿ. ಅದ್ರ ಪ್ರಕಾರ ರಾಜ್ಯದಲ್ಲಿ 3,58,87,666 ಫಲಾನುಭವಿಗಳನ್ನು ಗುರುತಿಸಿ 3,58,87,666 ಫಲಾನುಭವಿಗಳಿಗೆ 1,03,70,669 BPL ಕಾರ್ಡ್ಸನ್ನು ಇಶ್ಯೂ ಮಾಡಿದ್ದೀವಿ. 3 ಲಕ್ಷ 10370669, 10370669 ಅಂದರೆ 1,03,00,666 BPL ಕಾರ್ಡ್ಸನ್ನು ನಾವು ಇಶ್ಯೂ ಮಾಡಿದ್ದೋ ಅದರ ನಿಯಮ. ಆದರೆ ಇಶ್ಯೂ ಮಾಡಬೇಕಾಗಿರುವಂಥ ಮಾನದಂಡ ಅದು, ಸಾರಿ, ಇಶ್ಯೂ ಮಾಡಿದ್ದು ಅಲ್ಲ, ಇಶ್ಯೂ ಮಾಡಬೇಕಾಗಿರುವಂಥ ಮಾನದಂಡ 3,58,87,666 ಪೈಕಿ 1,03,70,669 ಜನರಿಗೆ BPL ಕಾರ್ಡ್ನ ನೀಡಬೇಕಿರುವಂಥದ್ದು ನಿಯಮ. ಆದರೆ ರಾಜ್ಯದಲ್ಲಿ ನೀಡಿರುವಂಥ ಸಂಖ್ಯೆ 3,93,29,981, ಅಂದರೆ 3 93 29 971, 971 ಫಲಾನುಭವಿಗಳನ್ನು ಗುರುತಿಸಿದ್ರು ರಾಜ್ಯ ಸರ್ಕಾರ. ಕರ್ನಾಟಕ ರಾಜ್ಯ ಸರ್ಕಾರ ಗುರುತಿಸಿದ ಸಂಖ್ಯೆ 3,93,29,981 ಫಲಾನುಭವಿಗಳನ್ನು ಗುರುತಿಸಿದ್ರು. ಅದರ ಪೈಕಿ ನಾವು BPL ಕಾರ್ಡನ್ನು ಕೊಟ್ಟಿದ್ದು 1,16,51,209, 11651, 11651 209 BPL ಕಾರ್ಡುಗಳನ್ನು ಇಶ್ಯೂ ಮಾಡಿದ್ದು. ಅಂದರೆ ನಾವು ಎಕ್ಸಸ್ ಇಶ್ಯೂ ಮಾಡಿದ್ದು 12,80,540, 12,80,540, 12,80,540. ಇಷ್ಟು ಎಕ್ಸಸ್ BPL ಕಾರ್ಡನ್ನು ಇಶ್ಯೂ ಮಾಡಿದ್ದೀರಿ ಅಂತ ನಮಗೆ ನೋಟಿಸ್ ಕೊಟ್ಟರು. ಯಾರು? Food and Civil Supplies, Central Food and Civil ಸಪ್ಲೈಸ್ನವರು ನಮಗೆ ನೋಟಿಸನ್ನು ಜಾರಿ ಮಾಡಿದ್ರು in the month of July 2024. ನೀವು ಇದನ್ನು ಈ ಫಲಾನುಭವಿಗಳು ಎಕ್ಸಸ್ನ ಗುರುತಿಸುವಂಥ ಫಲಾನುಭವಿಗಳನ್ನು ತೆಗೆದೇ ಇದ್ದರೆ ನಿಮಗೆ ಕೊಡುವಂಥ ನೀಡುವಂಥ ಸವಲತ್ತುಗಳನ್ನು ನಾವು ನಿಲ್ಲಿಸ್ತೀವಿ ಅಂತ ನೋಟಿಸ್ ಕೊಟ್ಟರು. BJP double ಸ್ಟ್ಯಾಂಡರ್ಡ್ನ ನಾನು ನಿನ್ನೆ ಎಕ್ಸ್ಪೋಸ್ ಮಾಡ್ತಾ ಇದ್ದೀನಿ. ಇದು ಕೇಂದ್ರ ಸರ್ಕಾರದ ಡೈರೆಕ್ಷನ್ಸ್ ಬೇಸಿಸ್ ಮೇಲೆ ನಾವು ಇದನ್ನ ಪ್ರಕ್ರಿಯೆ ಶುರು ಮಾಡ್ದೋ. ಆ ಪ್ರಕ್ರಿಯೆ ಪ್ರಕಾರ, ಕೇಂದ್ರ ಸರ್ಕಾರದ ಪ್ರಕ್ರಿಯೆ ಪ್ರಕಾರ ನಾವು ಇಲ್ಲಿವರೆಗೆ ಯಾವ ಕಾರ್ಡನ್ನು ರದ್ದು ಮಾಡಿಲ್ಲ. BPL ಕಾರ್ಡನ್ನು ರದ್ದು ಮಾಡಿಲ್ಲ. BPL ಇಂದ APL change ಮಾಡಿದ್ದೀವಿ. ಆದರೆ ಕೇಂದ್ರದವರು ರದ್ದು ಮಾಡಿರುವಂಥದ್ದು ನೋಡಿ, ಇಲ್ಲಿ ಹೇಳ್ತೀನಿ. ಕೇಂದ್ರದಲ್ಲಿ 5.8 ಕೋಟಿ, 5.8 ಕೋಟಿ ಡಿಜಿಟಲೈಸ್ ಮಾಡುವಂಥದ್ದಕ್ಕೆ ಹೊರಟಿದ್ದಾರೆ ಅವರು. ಕೇಂದ್ರದವರು ಡಿಜಿಟಲೀಕರಣ ಮಾಡುವ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ ಅಡಿನಲ್ಲಿ, it has appeared in all the newspapers today, 5.8 ಕೋಟಿ, 5.8 ಕೋಟಿ ನಕಲಿ ಪಡಿತರ ಚೀಟಿಗಳನ್ನು ರದ್ದು ಮಾಡಿದ್ದಾರೆ ಕೇಂದ್ರದವರು.
ನೋಟಿಸ್ ಕೊಟ್ಟಿದ್ದು ಕೇಂದ್ರ ಆಹಾರ ಇಲಾಖೆಯಿಂದ ಎಲ್ಲಿಂದ?
ಹೌದು, ಕೇಂದ್ರ ಆಹಾರ ಇಲಾಖೆಯಿಂದ, ರಾಷ್ಟ್ರೀಯ ಆಹಾರ ಇಲಾಖೆಯಿಂದ, Central Food and Civil Supplies, ಕೇಂದ್ರದವರು ರದ್ದು ಮಾಡಿರುವಂಥದ್ದು 5.8 ಕೋಟಿ, 80 ಕೋಟಿ ಪಡಿತರ ಚೀಟಿ ಪಡಿತಾ ಇರುವಂಥದ್ದು ಇಡೀ ದೇಶದಲ್ಲಿ ಅಂತ ಅವರು ಹೇಳ್ಕೊಂಡವ್ರೆ. ಅದರಲ್ಲಿ 5.8 ಕೋಟಿ ನಕಲಿ ಪಡಿತರ ಚೀಟಿದಾರರನ್ನ ಇದ್ದಾರೆ ಅನ್ನುವಂಥದ್ದು ಸಂಪೂರ್ಣವಾಗಿ ಅವ್ರನ್ನ ರದ್ದು ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅದರ ಬೇಸಿಸ್ ಮೇಲೆ ನಾವು 12,80,000 ಜನಗಳನ್ನು ರದ್ದು ಮಾಡಬೇಕಾಗಿತ್ತು, ರದ್ದು ಮಾಡಿಲ್ಲ. ನಾವು ಚೇಂಜ್ ಮಾಡಿದ್ದೀವಿ ಅಷ್ಟೇ. 12,80,000 ಅಲ್ಲ, ನಾವು ಚೇಂಜ್ ಮಾಡಿರೋದು ಬರೀ 80,000. BPL ಇಂದ APL change ಮಾಡಿದ್ದೀವಿ. BPL ಇಂದ APL change ಮಾಡಿರೋದ್ರಿಂದ ಅಕ್ಕಿ ಮಾತ್ರ ಅವ್ರಿಗೆ ಬರಲ್ಲ ಹೊರತು 2,000 ರೂಪಾಯಿ ಕೊಡ್ತಾ ಇರುವಂಥ ಗೃಹಲಕ್ಷ್ಮಿ ಹೋಗುತ್ತೆ. ಗೃಹಲಕ್ಷ್ಮಿ ನಿಲ್ಲಲ್ಲ. Gruhalakshmi it's not based on APL BPL, it is only based on income tax returns file. Income tax returns ಯಾರು ಫೈಲ್ ಮಾಡ್ತಾರೆ ಆ ಮಹಿಳೆಗೆ ಮಾತ್ರ ಇಲ್ಲ ಅಷ್ಟೇ. ಇಲ್ಲಾಂದ್ರೆ 2,000 ರೂಪಾಯಿ ಪ್ರತಿಯೊಬ್ಬರಿಗೂ ಬರುತ್ತೆ. ಇದು ಕೇಂದ್ರ ಸರ್ಕಾರದ ದ್ವಂದ್ವ ನೀತಿ ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ಅನ್ವಯಿಸುವಂಥದಕ್ಕೆ ಕೇಂದ್ರ ಸರ್ಕಾರ ಕೊಟ್ಟಿರುವಂಥ ನೋಟಿಸ್ ಆಧಾರದ ಮೇರೆಗೆ ನಾವು ಐಡೆಂಟಿಫೈ ಮಾಡುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದನ್ನೇ ಕೊಡುವಂಥ ಅನ್ನವನ್ನು ಸಿದ್ದರಾಮಯ್ಯನವ್ರ ಸರ್ಕಾರ ಕಿತ್ಕೊತಾ ಇದೆ ಅನ್ನುವಂಥ ಸುಳ್ಳು ಅಪಪ್ರಚಾರ ಮಾಡ್ತಾ ಇದ್ದಾರೆ. ನಾಚಿಕೆ ಆಗಲ್ವ ನಿಮಗೆ? ಮಾನ ಮರ್ಯಾದೆ ಏನಾದರೂ ಇದೆಯಾ ಬಿಜೆಪಿಯವರಿಗೆ? ಅಶೋಕ್ ಅವರೇ, ದಯಮಾಡಿ ತಿಳ್ಕೊಂಡು ಮಾತಾಡ್ರಿ. ಯಾರೋ ಏನೋ ಹೇಳ್ತಾರೆ, ಸುಳ್ಳು ಹೇಳಿದ್ರಲ್ಲಿ ನಿಸ್ಸೀಮರಿದ್ದಿರಲ್ರಿ. ನಂಬರ್ 1, ಇಡೀ ದೇಶದಲ್ಲಿ PhD ಕೊಡ್ಬೇಕು ನಿಮಗೆ. Without studying PhD, PhD should be given honourably to Mister Ashoka. R Ashok ಅವರಿಗೆ ಸುಳ್ಳು ಹೇಳೋದ್ರಲ್ಲಿ ತಲೆ ಮೇಲೆ ನೆತ್ತಿ ಮೇಲೆ ಹೊಡೆದಂಗೆ ಸುಳ್ಳು ಹೇಳುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಮಾಡ್ಕೊಂಡಿದ್ದಾರಲ್ಲ ಅಶೋಕ್ ಅವರು. ನಿಮ್ಗೇನಾದ್ರು ಮಾನ ಮರ್ಯಾದೆ ಇದ್ರೆ ಕೇಂದ್ರ ಸರ್ಕಾರದ ನಿಮ್ಮ ಆಹಾರ ಭದ್ರತಾ ಕಾಯ್ದೆ ಇದೆಯಲ್ಲ, ನಿಮ್ಮ ಆಹಾರ ಇಲಾಖೆ ಅಡಿನಲ್ಲಿ ಯಾಕೆ ನೋಟಿಸ್ ಕೊಟ್ಟರು ಅಂತ ಕೇಳಿ. ನೀವು ನೋಟಿಸ್ ಕೊಟ್ಬಿಟ್ಟು ನಮಗೆ ಇಲ್ಲಿ ನಾಟಕ ಆಡ್ತಾ ಇದ್ದೀರಾ, ನಾಟಕ ಆಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ ನೀವು. ಮಾನ ಮರ್ಯಾದೆ ಇಲ್ವಾ ನಿಮಗೆ ಬಿಜೆಪಿಯವರಿಗೆ? ನಾನು ಇನ್ನೊಂದಷ್ಟು ಮಾಹಿತಿಯನ್ನು ಕೊಡುವಂಥದ್ದಕ್ಕೆ ನಾನು ಬದ್ಧನಿದ್ದೇನೆ. HD Kote, Hunsur, Krishnarajanagar, Mysuru taluk, Nanjangud, Piriyapatna, Narasipura, Saragur, Saligrama, ಒಟ್ಟು 9 ತಾಲೂಕಿದ್ದಾವೆ. 2 2 4 6 8 9 ತಾಲೂಕು. 9 ತಾಲೂಕುಗಳಲ್ಲಿ total number of BPL card holders in all the 9 districts, I am talking about only Mysuru district, 1,20,134, 1,20,134 BPL cards ಇದ್ದು. ನಮ್ಮ ಸರ್ಕಾರ ಬಂದ ಮೇಲೆ ಈ ಮೈಸೂರು ಜಿಲ್ಲೆಯಲ್ಲಿ ನಾವು BPL APL change ಮಾಡಿರುವಂಥ ಸಂಖ್ಯೆ 4,221, 4,221 in entire districts. 4,221 BPL APLಗೆ change ಮಾಡಿರುವಂಥದ್ದು. BPL APL change ಮಾಡುವಂಥದ್ದಕ್ಕೆ ಮಾನದಂಡ, ಕೆಲವು ಮಾನದಂಡಗಳಿದ್ದಾವೆ. ನಮಗೆ ನಾವೇ ಮಾನದಂಡವನ್ನು ಸೃಷ್ಟಿ ಮಾಡ್ಕೊಂಡಿರುವಂಥದ್ದು. ಏನು ಮಾನದಂಡ ಅನ್ನುವಂಥದ್ದು ಹೇಳ್ತೀನಿ. 4,221 ನಮ್ಮ ಸರ್ಕಾರ. BJP ಸರ್ಕಾರ 2018ರಿಂದ 2023ರವರೆಗೂ ಇತ್ತಲ್ಲ, ಅವರು BPL APL change ಮಾಡಿರುವಂಥ, ಮೈಸೂರು ಜಿಲ್ಲೆಯಲ್ಲಿ ಚೇಂಜ್ ಮಾಡಿರುವಂಥ ಸಂಖ್ಯೆ 9,881. BPL APLಗೆ ಚೇಂಜ್ ಮಾಡಿರುವಂಥದ್ದು ಸಂಖ್ಯೆ 9,881. ನಮ್ಮ ಕಾಂಗ್ರೆಸ್ ಸರ್ಕಾರ ಚೇಂಜ್ ಮಾಡಿರುವಂಥದ್ದು, ಐಡೆಂಟಿಫೈ ಮಾಡಿ ಚೇಂಜ್ ಮಾಡಿರುವಂಥದ್ದು ಬರೀ 4,221 ಅಷ್ಟೇ. ಇನ್ನು 1,15,913 ಜನಕ್ಕೆ BPL card ಮೂಲಕ ಎಲ್ಲ ಸೌಲಭ್ಯಗಳನ್ನು ನಾವು ಕೊಡ್ತಾ ಇದ್ದೀವಿ. ಈ 4,221 ಕಾರ್ಡನ್ನ ರದ್ದು ಮಾಡಿಲ್ಲ. ರದ್ದು ಅನ್ನುವಂಥ ಪದನೇ ನಾವು ಉಪಯೋಗಿಸಂಗಿಲ್ಲ. ಒಬ್ಬರದ್ದು ಕಾರ್ಡ್ ರದ್ದಾಗಿಲ್ಲ. We have not banned a single card.